ಹರಿ ಓಂ ಗುರುಭ್ಯೋ ನಮಃ. ಆತ್ಮೀಯರೆಲ್ಲರಿಗೂ ನಮಸ್ಕಾರ. ಆತ್ಮೀಯರೇ, ನಾವೀಗ ರಾಹುಗ್ರಹ ಕುಂಭರಾಶಿಗೆ ಪ್ರವೇಶ. ಈ ಒಂದು ಕುಂಭರಾಶಿಗೆ ಪ್ರವೇಶ ಆಗ್ತಾ ಇದೆ. ರಾಹುವಿಂದ ಏನೆಲ್ಲ ಒಳಿತಿದೆ, ಕೆಡುಕಿದೆ ಅನ್ನುವಂತಹ ವಿಚಾರದಲ್ಲಿ ಕನ್ಯಾ ರಾಶಿಯವರಿಗೆ ಹೇಗಿದೆ ಫಲಾಫಲಗಳು ಅನ್ನುವಂಥದ್ದು ನೋಡೋಣ. ನೋಡಿ, ರಾಹು ಅಂದ ತಕ್ಷಣವೇ ಪ್ರತಿಯೊಬ್ಬರೂ ಸಹ ಭಯ, ಭೀತಿ, ಏನೋ ಒಂದು ದುಗುಡ ಉಂಟಾಗುತ್ತಾ ಇರುತ್ತೆ. ರಾಹುಗ್ರಹ ಏನು ಮಾಡ್ತಾನೋ ಏನೋ ಅನ್ನುವಂತಹ ಸ್ಥಿತಿ. ಈಗ ನಿಮ್ಮ ರಾಶಿಯವರಿಗೆ ಯಾವ ಸ್ಥಾನದಿಂದ ಯಾವ ಸ್ಥಾನಕ್ಕೆ ಸಂಚಾರ ಮಾಡೋಕ್ಕೆ ಹೊರಡ್ತಾ ಇದ್ದಾನೆ ಅನ್ನುವಂತಹದನ್ನು ಗಮನಿಸಬೇಕಾಗಿರುತ್ತೆ. ನೋಡಿ, ಇಷ್ಟು ದಿನಗಳ ಕಾಲ ನಿಮ್ಮ ರಾಶಿಯಿಂದ ಸಪ್ತಮ ಸ್ಥಾನದಲ್ಲಿ ಸಂಚಾರ ಮಾಡ್ತಾ ಇತ್ತು ರಾಹು. ಹಾಗಾಗಿ ರಾಹು ಮೀನ ರಾಶಿಯಲ್ಲಿ ಒಂದೂವರೆ ವರ್ಷಗಳಿಂದ ಇತ್ತು. ಈಗ ಎರಡ್ ಸಾವಿರದ ಇಪ್ಪತ್ತೈದು ಮೇ ಹದಿನೆಂಟನೇ ತಾರೀಕಿಗೆ ಕುಂಭರಾಶಿಗೆ ಪ್ರವೇಶ ಮಾಡ್ತಾ ಇದ್ದಾನೆ. ನೋಡಿ, ಕುಂಭರಾಶಿಯಲ್ಲಿ ಮೂರು ನಕ್ಷತ್ರಗಳು, ಪೂರ್ವವಾದ ನಕ್ಷತ್ರ, ಶತಭಿಷ ನಕ್ಷತ್ರ, ಧನಿಷ್ಠ ನಕ್ಷತ್ರ, ಒಂಬತ್ತು ಪಾದಗಳಲ್ಲಿ ರಿವರ್ಸ್ ಆಗಿ ಸಂಚಾರ ಮಾಡಿ ಎಲ್ಲಿವರೆಗೂ ಇರ್ತಾನಪ್ಪ ರಾಹು ನಿಮ್ಮ ರಾಶಿಯಿಂದ ಷಷ್ಠಮ ಸ್ಥಾನದಲ್ಲಿ ಅಂತಂದ್ರೆ ಎರಡ್ ಸಾವಿರದ ಇಪ್ಪತ್ತಾರು ನವೆಂಬರ್ ಇಪ್ಪತ್ತೈದನೇ ತಾರೀಕುವರೆಗೂ ಕೂಡ ಸುಮಾರು ಒಂದೂವರೆ ವರ್ಷಗಳ ಕಾಲ ಕುಂಭರಾಶಿಯಲ್ಲಿ ಸಂಚಾರ. ನಿಮ್ಮ ರಾಶಿಯಿಂದ ಷಷ್ಠಮ ಸ್ಥಾನ ಅಂದರೆ ಆರನೇ ಮನೆಯಲ್ಲಿ ಸಂಚಾರ. ಹಾಗಾಗಿ ಆರನೇ ಮನೆಯಲ್ಲಿ ಕುಂಭ ನಿಮ್ಮ ಒಂದು ರಾಶಿಗೆ ಕುಂಭರಾಶಿಯಲ್ಲಿ ಯಾವ ರೀತಿ ಪ್ರತಿಫಲ ಕೊಡ್ತಾನೆ ನೋಡಿ. ಷಷ್ಠಾಷ್ಟಮ ವ್ಯಯಸ್ಥಾನ ಅಂತೇಳಿ ಹೇಳ್ತಾ ಇರ್ತೀವಿ. ಹಾಗಾಗಿ ಷಷ್ಠಮ ಸ್ಥಾನ ಅಂದರೆ ನಿಮ್ಮ ರಾಶಿಗೆ ಅಷ್ಟಮ ಸ್ಥಾನ ಅಂದರೆ ಆರನೇ ಮನೆ. ಆರನೇ ಮನೆಯಲ್ಲಿ ಅಷ್ಟೊಂದು ಒಳ್ಳೆ ರೀತಿಯ ಪ್ರತಿಫಲ ಕೊಡುವಂತಹ ಸ್ಥಿತಿ ಇರೋದಿಲ್ಲ. ಅಂದರೆ ಈಗಾಗಲೇ ನಿಮ್ಗೆ ಗೊತ್ತಾಗಿರುತ್ತೆ, ಒಳ್ಳೆ ರೀತಿ ಕೊಡಲ್ಲ ಅಂತಂದರೆ ಆರನೇ ಮನೆ ಅಂತಂದರೆ ಏನೋ ಒಂದು ರೀತಿ ಎಡವಟ್ಟು ಮಾಡ್ತಾನಪ್ಪ ರಾಹು ಅನ್ನುವಂತಹದ್ದು. ಹಾಗಾಗಿ ತುಂಬ ಗಮನವಿಟ್ಟು ತಿಳ್ಕೊಳ್ಳುವಂತಹ ವಿಚಾರ ಬಹಳಷ್ಟು ಒಳ್ಳೆಯ ರೀತಿ ನೀವು ಗಮನಿಸಿ. ಈ ಡೇಟ್ಗಳಲ್ಲಿ ಯಾವ್ಯಾವ ವಿಚಾರಗಳಲ್ಲಿ ವೈಪರೀತ್ಯಗಳು ಕಾಣಿಸ್ಬೋದು ಅನ್ನುವಂತಹದನ್ನು ನೋಟ್ ಮಾಡ್ಕೊಳ್ಳೋದು ಉತ್ತಮ. ಹಾಗೆ ನೋಡಿ, ಎರಡು ಸಾವಿರದ ಇಪ್ಪತ್ತೈದು ಮೇ ಹದಿನೆಂಟನೇ ತಾರೀಕಿಂದ ಎರಡು ಸಾವಿರದ ಇಪ್ಪತ್ತೈದು ಡಿಸೆಂಬರ್ ಮೂರನೇ ತಾರೀಕುವರೆಗೂ ಪೂರ್ವಭಾದ್ರ ನಕ್ಷತ್ರ ಮೂರನೇ ಪಾದ, ಎರಡನೇ ಪಾದ, ಒಂದನೇ ಪಾದ, ಈ ಮೂರು ಪಾದಗಳಲ್ಲಿ ಸಂಚಾರ ಈ ಒಂದು ರಾಹು ಸಂಚಾರ. ಹಾಗಾಗಿ ಪೂರ್ವಭಾದ್ರ ನಕ್ಷತ್ರ ಬಂದು ಗುರು ನಕ್ಷತ್ರ. ಹಾಗಾಗಿ ಗುರು ನಕ್ಷತ್ರದಲ್ಲಿ ರಾಹು ಸಂಚಾರ ಆಗ್ತಾ ಇರ್ತಕ್ಕಂತಹದ್ದು, ನಿಮ್ಮ ರಾಶಿಯಿಂದ ಷಷ್ಠಮ ಸ್ಥಾನದಲ್ಲಿ ಸಂಚಾರ ಮಾಡ್ತಾ ಇರ್ತಕ್ಕಂತಹದ್ದು ಯಾವ ರೀತಿ ಇರುತ್ತಪ್ಪ ಅಂತಂದ್ರೆ ವಿಶೇಷವಾಗಿ ಸುಖ ನೆಮ್ಮದಿ ಕೆಡಿಸ್ಬಿಡುವಂತಹದ್ದಿದೆ. ಯಾವ ವಿಚಾರಗಳಲ್ಲಿ? ದಾಂಪತ್ಯ ಸೌಖ್ಯ ವಿಚಾರದಲ್ಲಿ, ಮತ್ತೆ ನಿಮ್ಮ ಕುಟುಂಬ ವಿಚಾರಗಳಲ್ಲಿ, ನಿಮ್ಮ ಮನೆಯ ಸ್ವಸ್ಥಾನ, ಅಭಿವೃದ್ಧಿ, ಡೆವಲಪ್ಮೆಂಟ್ ವಿಚಾರಗಳಲ್ಲಿ, ಮತ್ತೆ ಇನ್ನೊಂದು ವಿಚಾರ ಏನಪ್ಪ ಅಂತಂದರೆ ವೃತ್ತಿ ವಿಚಾರ.
ಕೆಲಸ ಮಾಡ್ತಾ ಇರ್ತಕ್ಕಂಥ ಜಾಗ ಆಗಿರ್ಬೋದು, ವೃತ್ತಿ ಮಾಡ್ತಾ ಇರ್ತಕ್ಕಂಥ ಸ್ಥಳ ಆಗಿರ್ಬೋದು, ಬಿಸ್ನೆಸ್ ಮಾಡ್ತಾ ಇರ್ತಕ್ಕಂತಹ ಒಂದು ವ್ಯವಹಾರ ಸ್ಥಾನ ಆಗಿರ್ಬೋದು, ಆ ಈ ಒಂದು ಸ್ಥಾನಗಳಲ್ಲಿ ಒಂದು ದಂಪತಿಗಳ ಸ್ಥಾನ, ಮತ್ತು ನಿಮ್ಮ ಕುಟುಂಬ ಸ್ಥಾನ, ಮತ್ತು ಕೆಲಸ ಕಾರ್ಯ ವೃತ್ತಿ ಸ್ಥಾನ, ಈ ಸ್ಥಾನಗಳಲ್ಲಿ ನಿಮಗೆ ವೈಪರೀತ್ಯಗಳು ಕಂಡು ಬರುವಂತಹದ್ದು, ಈ ಸ್ಥಾನಗಳಲ್ಲಿ ಮಿತ್ರರಿಂದ ಅಡಚಣೆಗಳಾಗುವಂತಹದ್ದು, ಸ್ನೇಹಿತರ ಮಾತು ಕೆಟ್ಟು ಕೇಳಿ ಕೆಟ್ಟೋಗುವಂತಹ ಸ್ಥಿತಿಗಳು ಬಂದ್ಬಿಡುವಂತಹದ್ದಿರತ್ತೆ. ಹಾಗಾಗಿ ತುಂಬ ಜಾಗರೂಕತೆಯಿಂದ ಇರಿ. ಸ್ನೇಹಿತರ ಜೊತೆ, ಸಹಚರ ಜೊತೆ, ನಿಮ್ಮ ಹಿತೈಷಿಗಳ ಜೊತೆ ವ್ಯವಹರಿಸುವಂತಹದ್ದು ಈ ಸಮಯದಲ್ಲಿ ಒಳ್ಳೆ ರೀತಿಯೇ ಕಾಣಿಸುತ್ತೆ. ಆದರೆ ಆಗುವಂತಹ ಪರಿಣಾಮಗಳು ಬಹಳಷ್ಟು ಕೆಟ್ಟ ರೀತಿಯಲ್ಲಿರುತ್ತೆ. ಹಾಗಾಗಿ ನೀವು ಈ ಸಮಯದಲ್ಲಿ ಗುರುವಿನ ನಕ್ಷತ್ರದಲ್ಲಿ ರಾಹು ಚಾಂಡಾಲ ಯೋಗದ ಪ್ರಭಾವ ನೋಡಿ, ಚಾಂಡಾಲ ಆಗ್ಬಿಡ್ತೀರಾ ಸ್ವಲ್ಪ, ಅಂದರೆ ಹೆಸರು ಕೆಟ್ಟೋಗ್ಬಿಡುವಂತಹ ಸ್ಥಿತಿಗಳು. ಮತ್ತು ಯಾರೆಲ್ಲ ರಾಜಕೀಯ ನೇತರು ಇರ್ತೀರಾ ಅಂಥವ್ರಿಗೆಲ್ಲ ಕೆಟ್ಟ ಹೆಸರುಗಳು ಬರುವಂಥದ್ದು, ಧರ್ಮಕ್ಷೇತ್ರಗಳಲ್ಲಿ ಯಾರು ಕಾರ್ಯನಿರ್ವಹಿಸ್ತಾ ಇರ್ತೀರಾ ಅಂತಹವರಿಗೆಲ್ಲ ಕೆಟ್ಟ ಹೆಸರುಗಳು ಬರುವಂತಹದ್ದು, ದಂಪತಿಗಳಿಗೆ ಸೌಖ್ಯ ಇಲ್ದಿರ ಅನ್ನುವಂಥ ಸುಖ ನೆಮ್ಮದಿ ಕೆಡಿಸಿಬಿಡುವಂತಹದ್ದು ಮಿತ್ರರಿಂದನೇ ಆಗ್ಬಿಡುತ್ತೆ. ಮತ್ತು ಕುಟುಂಬಕ್ಕೆ ಧಕ್ಕೆ ಬರುವಂತಹದ್ದು, ನಿಮ್ಮ ಒಂದು ಸ್ವಸ್ಥಾನದಲ್ಲಿ ನಿಮ್ಮ ಕುಟುಂಬದಲ್ಲಿ ವೈಪರೀತ್ಯಗಳು ಕಾಣಿಸುವಂಥದ್ದು ಸ್ನೇಹಿತರಿಂದನೇ ಎಡವಟ್ಟುಗಳಾಗ್ಬಿಡುತ್ತೆ, ಸಹಚರರಿಂದನೇ ಎಡವಟ್ಟುಗಳಾಗತ್ತೆ. ವೃತ್ತಿಯಲ್ಲಿ ಈ ಒಂದು ಸ್ನೇಹಿತರಿಂದನೇ ನಿಮ್ಮ ವೃತ್ತಿಯಲ್ಲಿ ಸ್ಥಾನ ಬ ಬದಲಾವಣೆ ಆಗ್ಬಿಡುವಂತಹದ್ದು ಅಥವಾ ಅಡೆತಡೆಗಳಾಗುವಂತಹದ್ದು, ನಿಮ್ಮ ನೆಮ್ಮದಿಯಾಗಿ ಕೆಲಸ ಮಾಡೋಕ್ಕೆ ಬಿಡೋದಿಲ್ಲ, ವೃತ್ತಿ ಮಾಡೋಕ್ಕೆ ಬಿಡ ಬಿಡೋದಿಲ್ಲ. ಆ ರೀತಿ ಕಾರ್ಯ ವೈಖರಿಗಳಲ್ಲಿ ಎಡವಟ್ಟುಗಳು ಕಾಣಿಸುವಂತಹದ್ದು ಸ್ನೇಹಿತರಿಂದ ಕೂಡಿರುತ್ತೆ, ಈ ಒಂದು ವೈಪರೀತ್ಯಗಳಿಂದ ಕೂಡಿರುತ್ತೆ, ರಿವರ್ಸ್ ಆಗುವ ಸಾಧ್ಯತೆಗಳಿರುತ್ತೆ. ಹಾಗೆ ಈ ಸಮಯದಲ್ಲಿ ದತ್ತಾತ್ರೇಯ ಸ್ವಾಮಿಯ ದರ್ಶನ ಮಾಡಿ. ಸೊ ಒಂದು ಹನ್ನೆರಡು ದಿನಗಳ ಕಾಲ ದತ್ತಾತ್ರೇಯ ಸ್ವಾಮಿಗೆ ನೂರೆಂಟು ಕಡಲೆಯ ಒಂದು ಹಾರವನ್ನು ಹಾಕೋದ್ರಿಂದ, ಸೊ ಅರ್ಪಿಸೋದ್ರಿಂದ ಒಳ್ಳೆಯದಾಗತ್ತೆ. ಇನ್ನು ಈ ಒಂದು ರಾಹು ಶತಭಿಷ ನಕ್ಷತ್ರ ನಾಲ್ಕನೇ ಪಾದಕ್ಕೆ ಪ್ರವೇಶ ಮಾಡ್ತಾನೆ ಎರಡು ಸಾವಿರದ ಇಪ್ಪತ್ತೈದು ಡಿಸೆಂಬರ್ ಮೂರನೇ ತಾರೀಕೇನೆ. ಸೊ ಈ ಒಂದು ದಿನಾಂಕದಿಂದ ಎರಡು ಸಾವಿರದ ಇಪ್ಪತ್ತಾರು ಜುಲೈ ಎರಡನೇ ತಾರೀಕುವರೆಗೂ ಈ ಸಮಯದಲ್ಲಿ ಈ ಒಂದು ಶತಭಿಷ ನಕ್ಷತ್ರ ನಾಲ್ಕನೇ ಪಾದ, ಮೂರನೇ ಪಾದ, ಎರಡನೇ ಪಾದ, ಒಂದನೇ ಪಾದ, ಈ ನಾಲ್ಕು ಪಾದಗಳಲ್ಲಿ ರಿವರ್ಸ್ ಆಗಿ ಸಂಚಾರ ಮಾಡ್ಕೊಂಡು ಬರ್ತಾನೆ. ಈ ಒಂದು ಶತಭಿಷ ನಕ್ಷತ್ರ ರಾಹು ನಕ್ಷತ್ರ ಆಗಿರೋದ್ರಿಂದ ಯಾವ ರೀತಿಯ ಒಂದು ಪ್ರತಿಫಲಗಳು ಸಿಗತ್ತೆ ಅಂತಂದ್ರೆ ನೋಡಿ, ಇದೇ ಸ್ನೇಹಿತರು ರಿವರ್ಸ್ ರಿವರ್ಸ್ ಆಗಿ ನಿಮ್ಮ ಜೊತೆ ಸೇರಿಬಿಡ್ತಾರೆ. ಸೊ ನೀವು ಅವ್ರ ಜೊತೆ ಸೇರ್ಕೋಬೇಕು ಅಂತ ಅನ್ಸತ್ತೆ, ಅವ್ರ ಜೊತೆ ಸುತ್ತಾಟ ತಿರುಗಾಟ ಕಾಲಹರಣ ಆಗುವಂತಹದ್ದಾಗತ್ತೆ. ಹಾಗಾಗಿ ಅವರಿಂದ ಬಹಳಷ್ಟು ಕೆಟ್ಟ ಚಟಗಳಿಗೆ, ದುಷ್ಟ ಚಟಗಳಿಗೆ ನೀವು ಮನಸ್ಸು ಕೊಡುವಂತಹದ್ದು, ನೀವು ಅವರ ಜೊತೆ ಸೇರಿಕೊಂಡು ಮಾಡುವಂಥ ವ್ಯವಹಾರಗಳೆಲ್ಲವೂ ಕೂಡ ರಿವರ್ಸ್ ರಿವರ್ಸ್ ಆಗಾಗಿರುತ್ತೆ. ಹಾಗಾಗಿ ತುಂಬ ಜಾಗರೂಕತೆಯಿಂದ ಇರಿ. ಈ ಸಮಯದಲ್ಲೂ ಕೂಡ ನಿಮಗೆ ಈ ಒಂದು ದುಷ್ಟ ರೀತಿಯ ಒಂದು ಪ್ರತಿಫಲಗಳು, ಎಡವಟ್ಟುಗಳು ಕಾಣಿಸುವಂತಹ ಸ್ಥಿತಿ ನಿಮ್ಮ ರಾಶಿ ಮೇಲೆ ಪ್ರಭಾವ ಬೀರುತ್ತೆ. ಹಾಗಾಗಿ ಈ ಸಮಯದಲ್ಲೂ ಸಹ ಪುಣ್ಯಸ್ಥಳದಲ್ಲಿ ನೀವು ಶಕ್ತಿ ಮಾತಾ ದೇವಿಯ ದರ್ಶನ ಮಾಡಿ, ಅಲ್ಲಿ ಒಂದು ದೇವಿ ಹತ್ರ ಸಂಕಲ್ಪ ಮಾಡಿಕೊಂಡು ಮುಡುಪನ್ನು ಅರ್ಪಿಸೋದ್ರಿಂದ ಈ ಸಮಯದಲ್ಲಿ ವೈಪರೀತ್ಯಗಳೆಲ್ಲ ನಿವಾರಣೆ ಆಗತ್ತೆ. ಇನ್ನು ರಾಹು ಸಂಚಾರ ಬಂದು ಧನಿಷ್ಠ ನಕ್ಷತ್ರಕ್ಕೆ ಪ್ರವೇಶ ಮಾಡ್ತಾನೆ. ದಿನಾಂಕ ಎರಡು ಸಾವಿರದ ಇಪ್ಪತ್ತಾರು ಜುಲೈ ಎರಡನೇ ತಾರೀಕಿಂದ ಎರಡು ಸಾವಿರದ ಇಪ್ಪತ್ತಾರು ನವೆಂಬರ್ ಇಪ್ಪತ್ತೈದನೇ ತಾರೀಕುವರೆಗೂ. ಈ ಸಮಯದಲ್ಲಿ ಧನಿಷ್ಠ ನಕ್ಷತ್ರದ ನಾಲ್ಕನೇ ಪಾದ ಮತ್ತು ಮೂರನೇ ಪಾದ ಎರಡು ಪಾದಗಳಲ್ಲಿ ಕುಂಭರಾಶಿಯಲ್ಲಿ ಸಂಚಾರ ಮಾಡುವಂತಹ ಸ್ಥಿತಿ. ನೋಡಿ, ಧನಿಷ್ಠ ನಕ್ಷತ್ರ ಬಂದು ಕುಜಿನ ನಕ್ಷತ್ರ. ಹಾಗಾಗಿ ಇಲ್ಲಿ ಕುಜಿನ ನಕ್ಷತ್ರದಲ್ಲಿ ರಾಹುಗೆ ಶತ್ರುಭಾವ ಇರುತ್ತೆ, ಅಷ್ಟೊಂದು ಒಲಿತು ಉಂಟಾಗುವಂಥ ಸ್ಥಿತಿಗಳಿರೋದಿಲ್ಲ. ಹಾಗಾಗಿ ತುಂಬ ಕುಶೇಷ್ಟೆ ಭಾವನೆ ಇರ್ತಕ್ಕಂಥ ವ್ಯಕ್ತಿಗಳ ಜೊತೆ ಸಹವಾಸ ಮಾಡುವಂತಹದ್ದು ನಿಮ್ಮ ಜೀವನಕ್ಕೆ ತುಂಬಾ ಸುಖ ನೆಮ್ಮದಿ ಕೆಡಿಸ್ಕೊಳ್ಳುವಂತಹ ಸ್ಥಿತಿಗಳು ಉಂಟಾಗ್ಬಿಡುತ್ತೆ. ಅದಕ್ಕೆ ಆರೋಗ್ಯ ನಷ್ಟಗಳು ಉಂಟಾಗುವಂತಹದ್ದು ಬರುತ್ತೆ. ಬಹು ಮುಖ್ಯವಾಗಿ ಸುಸ್ತು, ಆಯಾಸ ಆಗುವಂತಹದ್ದು, ಮತ್ತು ಥ್ರೋಟು, ಶ್ವಾಸಬಾಧೆ ಸಮಸ್ಯೆ ಸಮಸ್ಯೆಗಳು, ತಲೆಭಾರ, ತಲೆಗೆ ಪೆಟ್ಟಾಗುವಂತಹ ಸಮಸ್ಯೆಗಳು, ರಕ್ತ ಸಂಬಂಧಿ ಸಮಸ್ಯೆಗಳು, ಉದರ ಸಂಬಂಧಿ ಸಮಸ್ಯೆಗಳು, ಸೊ ಇವೆಲ್ಲವೂ ಕೂಡ ಸಮಸ್ಯೆಗಳು ಹೆಚ್ಚಾಗಿ ಉಲ್ಬಣಿಸಿ ನೀವು ಆಪ್ರೇಷನ್ಸ್ ಮಾಡಿಸ್ಕೊಳ್ಳುವಂತಹದ್ದು ಉಂಟಾಗತ್ತೆ. ಮತ್ತು ವಿದ್ಯಾರ್ಥಿಗಳು ಕೂಡ ಗಮನಿಸಬೇಕು, ಈ ಸಮಯದಲ್ಲಿ ವಿದ್ಯಾಭ್ಯಾಸದಲ್ಲಿರ್ತಕ್ಕಂಥ ಸ್ನೇಹಿತರಿಂದ ಕೂಡ ಎಡವಟ್ಟುಗಳು ಕಾಣಿಸ್ಕೊಳ್ಳುವಂತಹ ಸ್ಥಿತಿ, ಮತ್ತು ದಂಪತಿಗಳಿಗೂ ಕೂಡ ಈ ಒಂದು ಸಮಯದಲ್ಲಿ ಈ ಒಂದು ಸಮಸ್ಯೆಗಳು ಉಂಟಾಗುವಂಥದ್ದು, ಆರೋಗ್ಯ ಸಮಸ್ಯೆಗಳು ಜಾಗೃತಿಯನ್ನು ಪಾಲಿಸುವಂತಹದ್ದು. ನೋಡಿ, ಈ ಒಂದು ಕುಜಿನ ನಕ್ಷತ್ರ ಧನಿಷ್ಠ ನಕ್ಷತ್ರದಲ್ಲಿ ಸಂಚರಿಸುವಂಥ ಈ ಸಮಯದಲ್ಲಿ ಬಹು ಮುಖ್ಯವಾಗಿ ನೀವು ನಿಮ್ಮ ಮನೆಯ ದಕ್ಷಿಣ ಭಾಗದಲ್ಲಿ ಈ ಒಂದು ಕೂಷ್ಮಾಂಡ ದೀಪದಲ್ಲಿ ಮೂರು ರೀತಿ ಎಣ್ಣೆಯನ್ನು ಹುತ್ತದ ಮಣ್ಣಿನ ಮೇಲೆ ಇಟ್ಟು ಆ ಒಂದು ಕೂಷ್ಮಾಂಡ ದೀಪದ ಅಖಂಡ ದೀಪವನ್ನು ಬೆಳಗಿಸೋದ್ರಿಂದ ಈ ಒಂದು ಕೆಟ್ಟು ಪ್ರಭಾವಗಳು, ಅಂದರೆ ಕೆಡುಕು ಪ್ರಭಾವಗಳು, ದುಷ್ಟ ಪ್ರಭಾವಗಳು ರಿವರ್ಸ್ ಆಗುವಂತಹದ್ದು ನಿವಾರಣೆ ಆಗತ್ತೆ. ಇಲ್ಲಾಂದರೆ ನಿಮಗೆ ದೃಷ್ಟಿದೋಷ ಆಗತ್ತೆ, ಕೆಡುಕು ಪ್ರಭಾವ ಆಗತ್ತೆ, ಕೆಟ್ಟ ರೀತಿಯ ಒಂದು ಕಲ್ಮಶವಾದಂತಹ ಒಂದು ವೈಪರೀತ್ಯಗಳು ಅಗೋಚರವಾಗಿ ಮನಸ್ಸಿಗೆ ಬರೋದಿಲ್ಲ. ಯಾಕೆ ಈ ರೀತಿ ಇಷ್ಟು ದಿನ ಚೆನ್ನಾಗಿತ್ತು, ಈಗ ಇಷ್ಟೆಲ್ಲ ರಿವರ್ಸ್ಗಳು ಹೊಡೀತಾ ಇದೆ. ನಿಮ್ಮ ವ್ಯಾಪಾರ ವ್ಯವಹಾರಗಳಲ್ಲಿ, ನಿಮ್ಮ ಕೆಲಸಗಳಲ್ಲಿ, ನಿಮ್ಮ ದಿನನಿತ್ಯದ ಜೀವನದಲ್ಲಿ ಎಡವಟ್ಟುಗಳೇ ಕಾಣಿಸ್ತಾ ಇದೆ ಅಂತ ನಿಮ್ಮ ಮೇಲೆ ನಿಮಗೇನೆ ಕಾನ್ಫಿಡೆನ್ಸ್ ಇಲ್ದಿರ ಆಗೋಗ್ಬಿಡತ್ತೆ. ಯಾವ ರೀತಿ ಈ ರೀತಿ ಷಷ್ಠಮ ಸ್ಥಾನದಲ್ಲಿ ಸಂಚಾರ ಮಾಡುವಂಥ ರಾಹುವಿನ ಸ್ಥಿತಿ ಮೂರು ನಕ್ಷತ್ರಗಳಲ್ಲಿ ಒಂದೊಂದು ರೀತಿ ಒಂದೊಂದು ಸಮಯದಲ್ಲಿ ವೈಪರೀತ್ಯಗಳುಂಟಾಗುವಂತಹದ್ದು ಇರುತ್ತೆ. ಹಾಗಾಗಿ ನಾನು ತಿಳಿಸಿರ್ತಕ್ಕಂಥ ಪರಿಹಾರ ಮಾಡ್ಕೊಳ್ಳಿ. ನಿಮ್ಮ ಜೀವನವನ್ನು ಈ ಒಂದೂವರೆ ವರ್ಷಗಳ ಕಾಲ, ಅಂದರೆ ಹದಿನೆಂಟು ತಿಂಗಳ ಕಾಲ ಒಳ್ಳೆ ರೀತಿ ಮಾಡಿಕೊಂಡು ಆ ಒಂದು ಗ್ರಹದ ಪ್ರಭಾವ ದೋಷನ ನಿವಾರಿಸಿಕೊಂಡು ಒಳ್ಳೆ ರೀತಿಯ ಒಂದು ಪ್ರತಿಫಲನ ಪಡೆಯುವಂತಹ ಯೋಗ ನಿಮ್ಮ ಕೈಯಲ್ಲೇ ಇರುತ್ತೆ. ಹಾಗಾಗಿ ಈ ಒಂದು ರಾಹು ಗ್ರಹಕ್ಕೆ ಆದಿದೇವತೆ ಅಂತ ಶಕ್ತಿಮಾತ ಅನುಗ್ರಹ ನಿಮ್ಮ ಮೇಲೆ ಸದಾಕಾಲ ಇರಲಿ ಅಂತ ದೇವಿಯನ್ನು ಪ್ರಾರ್ಥಿಸ್ತಾ ಎಲ್ಲರೂ ಕೂಡ ಶುಭವಾಗಲಿ. ನಮಸ್ಕಾರ.